ಬೇಜಾರೇ ಮಾಡ್ಕೋಬೇಡಿ ಬಂದ್ಬಿಟ್ಟು.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಏನಿವತ್ತು ನಮ್ಮ ನೆಚ್ಚಿನ ನಾಯಕರಾದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಹುಸೇನ್ ಅಣ್ಣನವರ ಹುಟ್ಟುಹಬ್ಬ. ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆಯುಷು ಆರೋಗ್ಯ ಕೊಟ್ಟು ಸದಾ ಸುಖವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ಮಾಲಾರ್ಪಣೆ ಮಾಡಿ, ನಂತರ ಕುರುಡುಮಲೆ ವಿನಾಯಕ ದೇವಸ್ಥಾನಕ್ಕೆ ಭೇಟಿ ನೀಡಿ, ತದನಂತರ ದರ್ಗಾ ಬಾಬಾ ಹೈದರ ಸಫ್ದರ್ ಔಲಿಯಾ ರಹಮತುಲ್ಲಾ ಅಲಿ ದರ್ಗಾಕ್ಕೆ ಬಂದು ಆ, ಪೂಜೆ ಸಲ್ಲಿಸಿ ಎಲ್ಲ ಫಾತೆಹ ಮಾಡಿಕೊಂಡು, ದೇವರು ಇದೇ ಥರ ಅವ್ರಿಗೆ ಇನ್ನೂ ಮುಂದಿನ ದ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಳೀಲಿ. ನಮ್ಮ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಕರ್ನಾ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಹುಸೇನಣ್ಣ, ಹುಸೇನಣ್ಣ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ. ಇದು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಹುಸೇನ್ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಕುಡುಮಲೆ ವಿನಾಯಕ ಸ್ವಾಮಿ ಆಶೀರ್ವಾದ ಪಡೆದು, ತದನಂತರ ನಾವು ದರ್ಗಾ ಹೈದರ್ವಲಿ ಬಾಬಾ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಆ, ಅವರಿಗೆ ಹುಸೇನ್ ಅಣ್ಣ ಅಣ್ಣನವರಿಗೆ ಅದ್ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಮನಸ್ಫೂರ್ತಿಯಾಗಿ ಪ್ರಾರ್ಥನಿಸುತ್ತಾ ಈ ಒಂದು ಎರಡು ಮಾತು ಮಾತಾಡೋಕ್ಕೆ ಅವಶ್ಯ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದಗಳು.
रहमतुल्लाहि वबरकातुहू। आज हुसैन भाई का बर्थडे आज है। आज इनका जन्मदिन बने, अल्लाह उनको कामयाब अता करें दे। और इनके जितने भी हैं भाया दीनदार भाई उनको साथ दें, वक्त के बराबर उनका ये दिन चलें दे। माशाअल्लाह, अल्लाह उनको अभी तारीख़ी दिन दे परवरदिगार खुदा।
Assalamu alaikum warahmatullahi wabarakatuh. We are gathered here for the occasion of our leader Hussain, Taluk Vedika President Hussain birthday. Wish you happy all the best in future and return the happy birthday in also future. Thank you, Mister Hussain.